ಮಾದ್ಯಗರ ಬೌದ್ಧಿಕೆ ವೇದಿಕೆ ವತಿಯಿಂದ ಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿಯ ಆದಿ ಕರ್ನಾಟಕ ಮಾದಿಗ ಜನಾಂಗಕ್ಕೆ ಸೇರಿದ ಚಂದನ್ ಕುಮಾರ್ ಅವರನ್ನು ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ರಾತ್ರಿ ಎಂಟು ಗಂಟೆ ಸಮಯದಲ್ಲಿ ಮರಣಾಂತಿಕವಾಗಿ ಹಲ್ಲೆ ಮಾಡಿರುವ ಕೊಲೆಗಡುಕ ಫೋರ್ ಟ್ವೆಂಟಿ ಬಿ ಕೆ ಮಂಜು ಹಾಗೂ ಇತರರ ಮೇಲೆ ಹಾಕಿರುವ ಬಾಗಲೂರು ಪೊಲೀಸ್ ಠಾಣೆಯ ಅಪರಾಧ ಸಂಖ್ಯೆ ಸೊನ್ನೆ ಎರಡು ಸೊನ್ನೆ ಐದು ಬಾರ್ ಇಪ್ಪತ್ತ್ನಾಲ್ಕರಂತೆ ಹಾಕಿರುವ ಮೊಕದ್ದಮೆಯಂತೆ ಆರೋಪಿಗಳನ್ನು ಬಂಧಿಸಲು ವಿಫಲರಾಗಿರುವ ಭ್ರಷ್ಟ ಎ ಸಿ ಪಿ ಭ್ರಷ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಭ್ರಷ್ಟ ಕ್ರೈಮ್ ಇನ್ಸ್ಪೆಕ್ಟರ್ ಅವರನ್ನು ಕೂಡಲೇ ಅಮಾನತುಗೊಳಿಸಲು ಹಾಗೂ ಬಂಡಿ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮಹಾದೇವ್ ಕೊಡಿಗೆಹಳ್ಳಿ ಗ್ರಾಮದ ನಾಲ್ಕು ಎಕರೆ ಜಮೀನನ್ನು ಅಕ್ರಮವಾಗಿ ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹತ್ತು ಸಾಲಿನ ಗ್ರಾಮ ಪಂಚಾಯಿತಿ ಫಾರ್ಮ್ ನಂಬರ್ ಒಂಬತ್ತು ಮತ್ತು ಹತ್ತನೇ ಖಾತೆ ಪುಸ್ತಕದಲ್ಲಿ ಭ್ರಷ್ಟ ಆಡಳಿತ ಅಭಿವೃದ್ಧಿ ಅಧಿಕಾರಿಯಾಗಿದ್ದ ಭಾರತಿ ಅವರನ್ನು ಅವರ ಸ್ವಂತ ಬರವಣಿಗೆಯಿಂದ ಮುನ್ನೂರ ಹದಿನೇಳರಿಂದ ಮುನ್ನೂರ ಅರವತ್ತೊಂಬತ್ತು ಒಟ್ಟು ಐವತ್ತೆರಡು ಖಾತೆಗಳನ್ನು ಅಕ್ರಮವಾಗಿ ಖಾತೆ ಪುಸ್ತಕದಲ್ಲಿ ನೋಂದಣಿ ಮಾಡಲು ಭ್ರಷ್ಟ ರೆವೆನ್ಯೂ ಬ್ಯಾಂಕರ್ಗಳ ಮುಖಾಂತರ ಕೋಟ್ಯಂತರ ರೂಪಾಯಿಗಳ ಅವ್ಯವಹಾರವನ್ನು ಮಾಡಿರುವುದರಿಂದ ಇವರ ವಿರುದ್ಧ ಕ್ರಮ ಕೈಗೊಳ್ಳಲು ಜೈ ಮಾದಿಗರ ಬೌದ್ಧಿಕ ವೇದಿಕೆ ವತಿಯಿಂದ ಇಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು ದಲಿತ ವಿರೋಧಿ ಅಧಿಕಾರಿಗಳಿಗೆ ಧಿಕ್ಕಾರ ದಲಿತ ವಿರೋಧಿ ಅಧಿಕಾರಿಗಳಿಗೆ ಧಿಕ್ಕಾರ ಬಂಧಿಸಿ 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 ರಾಜನ್ನ ಬಂಧಿಸಿ ಕ್ರಮ ಕೈಗೊಳ್ಳಿ ಕೂಡಲೇ ಕ್ರಮ ಕೈಗೊಳ್ಳಿ ಪೊಲೀಸ್ ಅಧಿಕಾರಿಗಳೇ ಅಧಿಕಾರಿಗಳೇ ನಿಮ್ಗೆ ಗೊತ್ತಿದೆಯಲ್ಲ ಈಗ ಗ್ಯಾರಂಟಿ ಕಾರ್ಡ್ ಕೊಡಲ್ಲ ಈಗ ಅನುಭವಿಸ್ತಾ ಇರೋದು ನೋಡ್ತಾ ಇರ್ಲಿಲ್ವಾ ಎಲ್ಲ ಬಂದು ಸುಳ್ಳಾಸಗಳೇ ಕೊಡಬೇಕಷ್ಟೇ ಮತದಾನ ಬೇಕಲ್ಲ ಆ ಚೇರಲ್ಲಿ ಕುತ್ಕೊಳ್ಳೋಕೆ ಎಷ್ಟು ಸುಳ್ಳು ಹೇಳಬೇಕು ಸುಳ್ಳು ಹೇಳ್ತಾರೆ ಆಮೇಲೆ ಅದು ಮಾಡ್ಕೊಳಕ್ಕೆ ಯಾರ ಕೈಲಿ ಆಗಲ್ಲ ಸರ್ ಹತ್ತು ಪರ್ಸೆಂಟ್ ಮಾಡಲ್ಲ ಇನ್ನು ದಲಿತನೇ ನಿನಾಂಶ ಮಾಡ್ತಾರೆ ಬಿಟ್ಟರೆ ದಲಿತರು ಓಟ್ಬೇಕಷ್ಟೇ ಬೇರೆ ಏನು ಬೇಕಾಗಿಲ್ಲ ಅವ್ರಿಗೆ ಇವತ್ತು ನಾವು ಹೋರಾಟ ಹಮ್ಮಿಕೊಂಡಿರೋ ವಿಚಾರ ಏನಂದರೆ ಬಾಗ್ಲೂರು ಪೊಲೀಟೇಷನ್ ಲಿಮಿಟನ್ ಲಿಮಿಟ್ ಬರುವಂತಹ ಬಂಡೆ ಕೊಡಗಿನಹಳ್ಳಿ ಗ್ರಾಮದಲ್ಲಿ ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಮರಣಾಂತಿಕ ಅಲ್ಲೇ ಆಗುತ್ತೆ ಕುಮಾರ್ ಅನ್ನೋರನ್ನ ಮಂಡಿಗೋಡಿನ ಗ್ರಾಮದ ಉಪಾಧ್ಯಕ್ಷನಾಗಿರೋತಂಥ ಮಂಜು ಮತ್ತು ಮೇಕೆರಾಜು ರಂಗಪ್ಪ ರಂಗಪ್ಪನ ಮಗ ಮೊಮ್ಮಗ ಇನ್ನಿತರ ಸೇರ್ಕಂಡು ಟೋಟಲ್ ಒಂದು ಹತ್ತರಿಂದ ಹದಿನೈದು ಜನ ನಮ್ಮ ತಂಗಿ ಮಗನ ಮರಣಾಂತಿಕವಾಗಿ ಅಲ್ಲೆ ಮಾಡ್ತಾರೆ ಮರಣಂತಿಗ ಅಲ್ಲೇ ಮಾಡಿ ಹದಿನೇಳನೇ ತಾರೀಕು ನಾವು ಹದಿನಾರನೇ ತಾರೀಕು ನೈಟ್ ನಾವು ಕಂಪ್ಲೇಂಟ್ ಕೊಟ್ಟು ಹದಿನಾರನೇ ತಾರೀಕು ನೈಟ್ ನಾಲ್ಕು ಗಂಟೆಗೆ ಎಫ್ ಐ ಆರ್ ಮಾಡಿಸ್ತೀವಿ ಅಟ್ರಾಸಿಟಿ ಕೇಸಾಗುತ್ತೆ ತ್ರೀ ನಾಟ್ ಸೆವೆನ್ ಆಗುತ್ತೆ ತ್ರೀ ನಾಟ್ ಸೆವೆನ್ ಕೇಸಾಗುತ್ತೆ ಕೇಸಾಗಿ ಹಿಂದಿಗೆ ನಾಲ್ಕರಿಂದ ಐದು ದಿನ ಆಗುತ್ತೆ ಇದುವರೆಗೂ ಈ ಭ್ರಷ್ಟ ಪೊಲೀಸ್ ಅಧಿಕಾರಿಗಳು ದಲಿತರಿಗೆ ಅನ್ನೋದು ಒಂದು ದಿಗ್ಲು ಭಯ ಇಲ್ದಿರೇ ಅಟ್ರಾಸಿಟಿಗೆ ಒಂದು ಬೆಲೆ ಇಲ್ದಿರೇನೆ ಒಂದು ಕೊಲೆಗೊಂದು ಬೆಲೆ ಇಲ್ದಿರೇ ಅವ್ರನ್ನ ಇದುವರೆಗೂ ಬಂಧಿಸಿಲ್ಲ ಆಮೇಲೆ ನಮ್ಮ ಕೇಸ್ ಹಾಕ್ಬೇಕಾದ್ರೆ ನಮ್ಗೆಷ್ಟು ಹಿಂಸೆ ಇಕ್ಕವ್ರಂದರೆ ಗೊತ್ತಿಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ ಆಮೇಲೆ ಎ ಸಿ ಪಿ ಇದ್ದಾರೆ ಅಂಥ ಭ್ರಷ್ಟಾಧಿಕಾರಿಗಳ್ನ ನಾನು ಎಲ್ಲಿ ನೋಡಲಿಲ್ಲ ಯಾಕಂದರೆ ಸುಮ್ಮನೆ ಬರ್ತಾರೆ ಸುಮ್ಮನೆ ಹೋಗ್ತಾರೆ ಏನು ಸರ್ಕಾರನ ಸಂಬಳ ತೊಗೊಂಡಿವರು ಕೊಲೆ ಮಾಡೋಕ್ಕೆ ಹೋದ್ರೂ ಒಬ್ಬರನ್ನ ಆರೋಪಿನ ಬಂದಿಲ್ಲ ಅಂದರೆ ಇವರು ಪೊಲೀಸ್ ಗಂದಲಾಯಕ್ಕಂತ ನಮ್ಗೆ ಅನಿಸುತ್ತೆ ಹಿಂದೆ ಇದ್ರೋ ಖಡಕ್ ಆಫೀಸರ್ಗಳು ಅಂಜನ್ ಕುಮಾರ್ ಆಗಿರಲಿ ನಂದಕುಮಾರ್ ಆಗಿರಲಿ ಇನ್ನು ರಾಮ ಪ್ರವೀಣ್ ಪ್ರವೀಣ ಇರ್ಬೋದು ಪ್ರಶಾಂತ್ ವರ್ಣಿ ಭಾಳ ಎಸ್ ಎಸ್ ಬಿ ನಮ್ಮ ರಂಗಾಪುರ್ ಎ ಸಿ ಪಿಯವರು ಭಾಳ ಮತ್ತು ಇನ್ನೂ ಹಲವಾರು ಎ ಸಿ ಪಿಗಳು ಬಂದು ಕೆಲಸ ಮಾಡಿದೆ ಈಗ ಬಂದಿರೋಂಥ ಎ ಸಿ ಪಿ ಆಗಲಿ ಸರ್ಕಲ್ ಆಗಲಿ ಇನ್ನೊಬ್ಬ ಸಬ್ಇನ್ಸ್ಪೆಕ್ಟ್ರ್ ಬೆಸ್ಟ್ ಅಧಿಕಾರಿಯಾಗಿ ಬಂದಿದ್ದಾನೆ ಏನು ಇಲ್ಲ ಸ್ಲಮ್ ಇದರಲ್ಲಿ ಆಮೇಲೆ ಕ್ರೈಮಲ್ಲಿ ಓಡಾಡ್ಕೊಂಡಿರ್ತಾನೆ ಅಲ್ಲಿಲ್ಲೆಲ್ಲ ರೋಲ್ ಕಾಲ್ಗಳು ಮಾಡ್ಕೊಂಡು ಆಮೇಲೆ ರಿಯಲ್ ಎಸ್ಟೇಟ್ ಧಾನ್ಯಗಳು ಮಾಡ್ಕೊಂಡು ಬಿದ್ದವ್ರೆ ಬಾಗ್ಲೂರು ಪೊಲೀಸ್ ಅಧಿಕಾರಿಗಳು ಫೋನ್ ಮಾಡ್ರೆ ಇದುವರೆಗೂ ಒಬ್ಬ ಒಬ್ಬ ನಾವು ಏನು ನಾವು ಮರಣಾಂತಿಗೋಗಿ ಅಲ್ಲೇ ಒಳಪಟ್ಟಂತ ನಾವು ಇದ್ದೀವೋ ನಮ್ಗೆ ಗಮನ ಮರ್ಸ್ತ ಇಲ್ಲ ಒಬ್ಬ ಪೊಲೀಸರು ಬಂದವ ನಮ್ಗೆ ಏನಂತ ನಿಮ್ಮ ಕಷ್ಟಕೊಂಡು ಕೇಳ್ತಾ ಇಲ್ಲ ಇನ್ನು ಈ ಕಿತ್ತೋಗಿರೋ ಸರ್ಕಾರ ಯಾವ ರೀತಿ ಅಂತ ಗೊತ್ತಿಲ್ಲ ಈ ಕೃಷ್ಣಾಬಾರ್ಯ ಹಾಳಾಗೋವರೆಗೂ ನಮ್ಮ ದಲಿತರಲ್ಲಿ ಆಗಲ್ಲ ಹಂಗೆ ವ್ಯವಸ್ಥಿತವಾಗಿ ಹೆಂಗೆ ಮಾಡ್ತಾ ಇದ್ದಾರೆ ಇಲ್ಲಿ ನಮ್ಗೆ ವ್ಯವಸ್ಥಿತವಾಗಿ ಈ ಥರ ಮಾಡಾಕಿ ನನ್ನ ತಂಗಿ ಮಗನ್ನ ನಮಗೆಲ್ಲ ಜೊತೆಯಲ್ಲಿರ್ತಾನೆ ನಮಗೆಲ್ಲ ಬೆಂಬಲ ಕೊಡ್ತಾರೆ ನಮ್ಮ ಬೆನ್ನೆಲೆ ಬರ್ತದೆ ಅಂತೇಳಿ ಹತ್ತಾರು ಜನ ಮಚ್ಚುಗಳು ಲಾಂಗ್ಗಳು ತಗೊಂಡು ಹೊಡೆದಾಕಿ ಅವನ್ನ ಸಾಯಿಸಾಕಿ ಬಿಸಾಕಿಬಿಟ್ಟು ಹೋಗ್ತಾರಲ್ಲ ನಿಮ್ಗೆ ನಾಚಿಕೆ ಮಾನ ಮರ್ಯದಿಲ್ವ ನಿಮಗೆ ಅದು ರಾತ್ರಿ ಎಂಟು ಗಂಟೆ ಮನೆ ಹತ್ರ ಬಂದ್ಬಿಟ್ಟು ನೀವೇ ಬೈಕ್ಲನ್ನ ಇದು ಮಾಡಿ ಅವ್ನು ಒಬ್ಬನ ಮೇಲೆ ಹೋಗ್ಬಿಟ್ಟು ಏನೇ ಕೈಯದ್ದನ್ನು ಹತ್ತಾರು ಜನ ಬಂದು ಬೈಕ್ಲಲ್ಲಿ ಬಂದು ಹೊಡೆದಾಕ್ಬಿಟ್ಟು ಬಿಸಾಬಿಟ್ಟು ಹೋಗ್ತಿರಲ್ಲ ಏನು ಮಾಡಬೇಕು ನಾವೇನಿಲ್ಲ ಅಂದ್ರೆ ಇವತ್ತು ನನ್ನ ಮಗ ಮಣ್ಣಿಬಾಲ್ ಹಾಸ್ಪಿಟ್ಲಲ್ಲಿ ಇದ್ದವನೇ ಸಾವು ಬದುಕಿನಲ್ಲಿ ಬಿದ್ದವನೇ ಒಬ್ಬರು ನೋಡೋರಿಲ್ಲ ಒಬ್ಬ ಅಧಿಕಾರಿ ವರ್ತವ್ರು ಇದುವರೆಗೆ ಬಂದು ಭೇಟಿ ಮಾಡಲಿಲ್ಲ ನಾವು ಎಷ್ಟೊಂದು ಯಾರಿಗೆ ಹೇಳಿದ್ರು ಒಂದು ಕಂಪ್ಲೇಂಟ್ ಮಾಡ್ಲೋರು ಇದಿಲ್ಲ ಅಂದರೆ ನಾವು ಏನು ಮಾಡಬೇಕು ಈಗ ತಾನೇ ಸುಮಾರು ತಿಂಗಳ ಹಿಂದೆಗಡೆ ನಮಗೆ ಬೇಕಾದಂಥ ಡಿ ಸಿ ಪಿ ಅವರು ಅವರೇ ಅವ್ರಿಗೆ ನಾನು ಆವತ್ತು ಹಿಂಗೆ ಆಯ್ತಿದೆ ಅಂತ ಹೇಳಿ ನೋಡ ಮಾಡೋಕ್ಕೆ ಬಂದು ಹೋದ್ರು ಇಮಿಡಿಯೇಟ್ಲಿ ಅವ್ರು ಅರೆಸ್ಟ್ ಮಾಡಿ ಅಂತೇಳಿ ಡಿ ಸಿ ಪಿ ಅವ್ರು ಹೇಳಿದ್ರು ಸಹ ಈ ಕಿತ್ತೋಗಿರೋ ಎ ಸಿ ಪಿ ಸರ್ಕಲ್ ಇನ್ಸ್ಪೆಕ್ಟರ್ ಇದುವರೆಗೂ ಅವ್ರನ್ನ ಅರಾಸ್ಟ್ ಮಾಡಿದಿರಾ ಈ ರಾಜಕಾರಣಿಗಳನ್ನ ಕೈಗೊಂಬಿ ಹಾಕ್ಬಿಟ್ಟು ಅವ್ರು ಕೂಡ ಎಂಜಲ್ ಕಾಸಿಗೆ ತೊಗೊಂಡು ನಮ್ಮ ದಲಿತನ ಹಾಳು ಮಾಡ್ತವ್ರಲ್ಲ ಈ ಇರಬೇಕು ಪೊಲೀಸರು ಅವರು ಇವತ್ತು ಹೇಳ್ತಾ ಇದ್ದೀನಿ ಇವತ್ತು ನಾಳೆ ಏನಾದರೂ ನೀವೇನಾದರೂ ಅವ್ನ ಅರೇಸ್ಟ್ ಮಾಡಲಿಲ್ಲ ಅಂದರೆ ಎಂಟನೇ ತ ಏನು ಇಪ್ಪತ್ತಾರನೇ ತಾರೀಕು ಶುಕ್ರವಾರ ನಿಮ್ಮ ಪೊಲೀಸ್ ಸ್ಟೇಷನ್ ಮುದಗೆ ಹಾಕ್ತೀವಿ ಪೊಲೀಸ್ ಅಧಿಕಾರಿಗಳೇ ನಿಮ್ಮನ್ನು ಕಿತ್ತಾಕೋವರೆಗೂ ನಾವು ಅಲ್ಲಿ ನಿದ್ದೆ ಹೋಗಲ್ಲ ಇನ್ನೂ ದಲಿತರ ಕೋಪ ನೆಟ್ಟಿಗೆ ಬಂದೇ ಏನು ಆಗ್ತೀರಿ ಅಂತ ತಿಳ್ಕೊಂಡಿರಿ ಯಾಕಂದರೆ ನಾವು ಯಾಕೆ ಸುಮ್ಮನೆ ಇದ್ರೆ ಯಾವ್ಯಾಕೆ ಸುಮ್ಮನೆ ಇದ್ದೀಂದು ದುಡ್ಡು ಮಾಡ್ತೀವಿ ಯಾಕಂದರೆ ಇಪ್ಪತ್ತು ವರ್ಷಗಳಿಂದ ಮೂವತ್ತು ವರ್ಷಗಳಿಂದ ಆ ಭಾಗದಲ್ಲಿ ದಲಿತರು ಗಂಡ್ರೆ ಆಗಲ್ಲ ಒಬ್ಬ ಮಾದ್ಯ ಕೊಡುಗೆ ಹೇಳಿ ಮನೆ ಒಂದು ಮರ್ಡರ್ ಮಾಡಿ ಮಡ್ರ್ ಮಾಡಾಕ್ತೀರಿ ಎರಡು ಸಾವಿರ ಎರಡು ಸಾವಿರ ಒಂದು ಸಾಲಿನಲ್ಲಿ ಇನ್ನೂ ಹಲವಾರನ್ನು ಹೊಡೆದು ಬಿಸಿ ಅದ್ರ ಜೊತೆಗೆ ಈಗ ನಮ್ಮ ಬೋವಿಯರು ಅವ್ರದ್ದು ನಮ್ಮ ಹೆಸಲ್ಗೆ ಬರಲ್ಲ ಆ ಬೋವಿಗಳನ್ನ ಎತ್ತು ಕಟ್ಟಿ ಎಸ್ಸಿಗಳಿಗೆ ಬರ್ತಾರಂಥೇಳಿ ಎಸ್ಸಿಗಳ್ ಎಸ್ಗಳ ಮೇಲೆ ನೆತ್ಬಿಟ್ಟು ನೀವು ಅವ್ರ ಕೈಯಲ್ಲಿ ಮರ್ಡ್ರ್ ಮಾಡಿಸ್ಬಿಟ್ಟು ನೀವು ವ್ಯವಸ್ಥಿತವಾಗಿ ಇದು ಮಾಡ್ತೀರ ಸುಪಾರಿಗಳಿಗೆ ಕೊಟ್ಬಿಟ್ಟು ಇವನು ಮಂಜಾನನು ದೊಡ್ಡ ಭ್ರಷ್ಟ ಅವನು ಎಷ್ಟು ಸುಮಾರಿಂದ ಒಂದು ಆರುನೂರು ಕೋಟಿ ದುಡ್ಡು ಮಾಡಿರ್ಬೋದು ಕಡ್ಡಾಸುರಮ್ಯ ನಾಡಿನ ಜೈಲು ಕಳಿಸಿದವನು ಆಮೇಲೆ ನಮ್ಮೂರು ಇಳಿತಾರೆ ಮುನೇಪ್ನವರು ಮುನರಾಜಣ್ಣನ ಮಗನ ಹಾಳು ಮಾಡ್ದ ಮೈನೇಳಿ ಶಶಿಕುಮಾರನ ಅವನು ಹಾಳು ಮಾಡಾಕ್ದ ಪ್ರತಿಯೊಬ್ಬರನ್ನ ಹಾಳು ಮಾಡ್ದೆ ಈಗ ಇಡೀ ನಮ್ಮೂರಲ್ಲಿದ್ದಂಥ ಬೋಗಿಗಳನ್ನ ಹಾಳು ಮಾಡ್ದ ಇನ್ನೇನು ಮಾಡಬೇಕಂತ ಗೊತ್ತಿಲ್ಲ ಈ ಒಂದು ವಿಚಾರದಲ್ಲಿ ಅರ್ಜೆಂಟಾಗಿ ತನಿಖೆ ಹಾಕಬೇಕು ವ್ಯವಸ್ಥಿತವಾಗಿ ಅವ್ರನ್ನೆಲ್ಲನೂ ಬಂದಿದ್ರೆ ಆಗಬೇಕು ಜೈಲು ಕಟ್ಟಬೇಕು ಬಂಡ್ಕೋಡಿಗೆಹಳ್ಳಿ ಮಂಜನ್ನ ಇಮಿಡಿಯೆಟ್ಲಿ ಗಡಿಪಾರು ಮಾಡಬೇಕು ಇದು ನಮ್ಮ ಒತ್ತಾಯಗಳಾಗಿರ್ತದೆ ಅದೇ ರೀತಿಯಲ್ಲಿ ಬಂಡ್ಕೋಡಿನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಮಾದೇಕೋಡಿಗೆಹಳ್ಳಿ ಗ್ರಾಮದಲ್ಲಿ ಒಬ್ಬಳು ಪಿ ಡಿ ಅಧಿಕಾರಿ ಬಂದ್ಬಿಟ್ಟು ಸುಮಾರು ಅಂತ ಅವ್ರು ಬಂದು ಒಂದು ವರ್ಷ ಆಗಿರಲ್ಲ ಈ ಲೇಔಟ್ಗಳೆಲ್ಲ ಮಾಡಿ ಸುಮಾರು ಅಂದರೆ ಒಂದು ಐವತ್ತೆರಡು ಸ ಸೈಟ್ಗಳನ್ನು ಅಕ್ರಮ ಖಾತೆಗಳನ್ನು ಮಾಡಿ ಸುಮಾರು ಐವತ್ತು ಕೋಟಿ ಬೆಲೆ ಬಾಳುವ ಆಸ್ತಿನ ಕೋಟ್ಯಂತ ರೂಪಾಯಿಗಳು ಲಂಚ ತಗೊಂಡು ಸುಳ್ಳು ಖಾತೆಗಳು ಮಾಡಿಬಿಟ್ಟು ವ್ಯವಸ್ಥಿತವಾಗಿ ಪರಾರಿಯಾಗಿದ್ದಾಳೆ ಇವಳ ಮೇಲೆ ಕೆಸ ಆಗಬೇಕು ಇದಕ್ಕೆಲ್ಲ ಕುಮಾ ಕೊಟ್ಟರೋದು ಬಿ ಕೆ ಮಂಜು ಮತ್ತು ಅವ್ರ ಹೆಂಡತಿ ರಶ್ಮಿಯವರು ಇವರೆಲ್ಲ ವ್ಯವಸ್ಥಿತವಾಗಿಲ್ಲ ಮಾಡಿ ಹೋಗಲ್ಸ್ ದಾಖಲೆ ಮಾಡಿದ್ದಾರೆ ಅವ್ರನ್ನೆಲ್ಲ ಜೈಲು ಕಟ್ಟಬೇಕು ಕಾನೂನು ಚೌಕಟ್ಟಲ್ಲಿ ಏನಿದೆ ಅದು ವ್ಯವಸ್ಥಿತವಾಗಬೇಕು ಪಿಡಿ ಆಗಿದೆ ಅಂದ್ರೆ ಇವ್ರನ್ನ ಭಾರತೀಯವ್ರನ್ನ ಇಮಿಡಿಯೇಟ್ಲಿ ಅಮಾನತುಗೊಳಿಸ್ಬೇಕು ಇವ್ರಿಗೆಲ್ಲ ಕುಂಭಕ್ಕ ನೀಡ್ತಿರುವಂಥ ಒಬ್ಬ ಭ್ರಷ್ಟ ಒಬ್ಬ ತೆರಿಗೆ ವಸೂಲಿಗಾರ ಹೂನೇಕಿನಹಳ್ಳಿ ನಾಗರಾಜ ಅನ್ನೋನು ಇದಕ್ಕೆಲ್ಲ ಮೂಲ ಕಾರಣ ಎಲ್ಲ ವ್ಯವಸ್ಥಿತವಾಗಿ ಇದು ಮಾಡೋದು ದಲಿತರೆ ಅನ್ನೋದ್ರೆ ಗೌಡ್ರ ಗೌಡ್ರನ್ನ ಎತ್ಕೊಡೋದು ನಮ್ಮಲ್ಲಿ ಚೆನ್ನಾಗಿರುವಂಥ ಗೌಡ್ರ ಕೈಗೆ ಫೋನ್ ಮಾಡಿಸೋದು ನಮಗೆ ಬೆದರಿಕೆ ಹಾಕ್ಸೋದು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾನೆ ಆಮೇಲೆ ಯಾವುದೇ ಒಂದು ಮೀಟಿಂಗ್ ನಡಿಬೇಕಾದ್ರೆ ಆ ಮೀಟಿಂಗ್ನಲ್ಲಿ ಜನರಿಗೆ ತಿಕ್ ಚಪ್ಸೋದು ಎಲ್ಲ ವ್ಯವಸ್ಥಿತವ ಮಾಡ್ತಾ ಇದ್ದೇನೆ ಅವನ್ನ ಬಿಲ್ ಕಲಾಟರಿಂದ ತೆಗೆದು ಬಿಸಾಕ್ಬೇಕು ಸುಮಾರು ಅಂದರೆ ಮೂವತ್ತರಿಂದ ನಲ್ವತ್ತು ಕೋಟಿಗಳ ಅವ್ನು ದುಡ್ಡು ಮಾಡೋವನ್ನಲ್ಲಿ ಯಾಕಂದರೆ ಅವನೇ ಮೇನೆಲ್ಲ ಕಜೆನ್ಸಿ ಎಲ್ಲ ವ್ಯವಸ್ಥಿತವಾದವೇ ಬಂಡ್ಬೋಡ್ಲಿ ಗ್ರಾಮ ಇದ್ದವರೆಗೂ ನಮ್ಮ ದಲಿತ ಸುಮಾರು ಜನ ಬಂದವರು ಇನ್ನೂ ಇದ್ದಾರೆ ಅವ್ರಿಗೆಲ್ಲ ದಿಗ್ಸ್ಬಿಟ್ಟಾರೆ ನೀವು ಹೋದ್ರೆ ನಿಮ್ಮನ್ನು ಹೊಡೆದಾಗ್ತೀವಿ ಅಂತ ಹೇಳ್ಬಿಟ್ಟಿದ್ರೆ ಅದಕ್ಕೆ ಹೋರಾಟ ಅಂತ ಅಂತೇಳಿ ಜನ ಬಂದಿಲ್ಲ ಏನು ಸರ್ ಗೊತ್ತಲ್ಲ ಇದರಲ್ಲಿ ಇನ್ನೂ ಮುಖ್ಯವಾಗಿ ಇನ್ನೂ ಕೆಲವು ನಮ್ಮ ದಲಿತರು ಸೇರ್ಕೊಂಡು ನಮ್ಮ ಹುಡುಗನ ಮೇಲೆ ಸ್ಕೆಚ್ ಹಾಕಿ ಅವನ್ನ ಮರ್ಡ್ರ್ ಮಾಡಾಕಿದ್ದಾರೆ ಹೇಳಿ ನಮಗೆ ಗೊತ್ತಾಗ್ತಾ ಇದೆ ಆ ಒಂದು ವಿಚಾರದಲ್ಲಿ ನಾವು ಇನ್ನೂ ಏನೇನು ಆಗ್ತದೆ ಗೊತ್ತಿಲ್ಲ ಅದು ತನಿಖೆಗೆ ವ್ಯವಸ್ಥಿತವಾಗಿ ಎಲ್ಲ ಆಗಬೇಕು ಅವ್ನು ಬಿ ಕೆ ಸುಬ್ರಹ್ಮಣ್ಯ ಅನ್ನೋ ಒಬ್ಬನು ನಮ್ಮ ದಲಿತನೇ ಆಗ್ಬಿಟ್ಟು ಗ್ರಾಮ ಪಂಚಾಯತಿ ಒಬ್ಬ ಸದಸ್ಯನ ಅವ್ನು ಹೆಣ್ತಿ ಅವನೂ ಇದರಲ್ಲಿ ಕೈವಾಸಿದೆ ಅಂತೇಳಿ ನಮ್ಮ ಮಾಹಿತಿ ಬಂದಿದೆ ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ಬಾಗಲೂರು ಪೊಲೀಸ್ ಅಧಿಕಾರಿಗಳು ಮಾಡಬೇಕು ಈಗ ಬಂದಿರತಕ್ಕಂಥ ಹೊಸ ಡಿ ಸಿ ಅವರು ಇಮಿಡಿಯೇಟ್ಲಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಾನು ಅವ್ನು ಬಂಧಿಸಿಲ್ಲ ಅಂದರೆ ನಾವು ಬರೋ ವಾರ ನಾವು ಶುಕ್ರವಾರ ಒಂದು ಮುದಕ್ಕೆ ಹಾಕ್ತೀವೋ ದಲಿತರ ನಡೆ ಪೋಲ್ ಸ್ಟೇಷನ್ ಕಡೆ ನಮ್ಮ ಕಾರ್ಯಕ್ರಮವನ್ನು ಮಾಡೇ ಮಾಡ್ತೀವಿ ಈ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಮ್ಮ ಸಂಘಟನೆಗಳ ಪರವಾಗಿ ಈಗ ನಮ್ಮ ರಮೇಶ್ ಅಣ್ಣವರು ಅದೇ ರಾಜಕಾರಣ ಏನಿದೆ ರಾಜಕಾರಣಿ ಅಧಿಕಾರಿಗಳು ಗುಲಾಮರಾಗಿ ಇರ್ತಾರೆ ಯಾಕಂದರೆ ಇವರಿಗೆ ಅಂಬೇಡ್ಕರ್ ಸಿದ್ಧಾಂತಗಳು ಗೊತ್ತಿರಲ್ಲ ಯಾಕಂದರೆ ಇಲ್ಲ ಎಂಜಲ್ಕಾಸು ಬಿಸಾಕು ಬಂದ್ಬಿಡ್ತಾರೆ ಅದೇ ಏಂಜಲ್ ಕಾಸಗಳಿಂದ ಇವರು ಎಂಜಲ್ಕಾಸು ಮಾಡೋಕಣಕ್ಕೆ ಬರ್ತಾಯಿರ್ತಾರೆ ಇವ್ರೇನಾದರೂ ನ್ಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತಗಳನ್ನ ಕರೆಕ್ಟಾಗಿ ಇವರು ಓದ್ಕೊಂಬಂದು ನಾನು ಅಧಿಕಾರಿ ಆಗಿದ್ದೀನಿ ಅಂತ ಬಂದಿದ್ದರೆ ಇವರು ನೀಟಾಗಿ ನಮ್ಮ ದಲಿತರು ಬರೋ ನ್ಯಾಯ ಮಾಡ್ತಾಯಿದ್ರು ಯಾಕಂದರೆ ಅಲ್ಲಿ ಎಂಜಲ್ ಬಿಸ್ ಹಾಕಿರ್ತಾರೆ ತಿರ್ಗಾ ಎಂಜಲ್ ತೊಗೊಳೋಕೋಸ್ಕರ ಮಾಡಿದ್ದಾರೆ ರಾಜಕಾರಣದಲ್ಲಿ ಕುಂಭಕ್ಕೆ ಇಲ್ದಿ ಇವ್ರು ಏನು ಮಾಡೋಕ್ಕಲ್ಲ ಆರ ಬರ್ಸೆನ್ ರಾಜಕಾರಣಿ ನಿಂದ ಇದನ್ನು ಮಾಡ್ತಾ ಇದ್ದಾರೆ ನಾವು ಒಬ್ಬ ರಾಜಕಾರಣಿನೇ ನಾವು ಇಂಥ ತರ್ಡ್ ಕ್ಲಾಸ್ ರಾಜಕಾರಣ ನಾವು ಹೋಗಲ್ಲ ಅಂಬೇಡ್ಕರ್ ಸಿದ್ಧಾಂತ ಏನಿದೆ ಆ ರಾಜಕಾರಣ ಮಾಡ್ತೀವಿ ನಾವು ಇದುವರೆಗೆ ಏನಿದೆ ನಾವು ಮಾಡೇ ಮಾಡ್ತೀವಿ ಆದರೆ ಎಲ್ಲ ವಿಚಾರದಲ್ಲಿ ಓದ್ತೀವಿ ಪ್ರತಿಯೊಂದು ನಮ್ಮ ಪಾರ್ಟಿಗಳಿಂದ ನಮ್ಮ ಸಂಘಟನೆಗಳಿಂದ ಜನಪರ ಪಕ್ಷಗಳಿಂದ ನಾನು ಹೋರಾಟನೂ ಹಮ್ಮಿಕೊಂತೀವಿ ಇಷ್ಟರಲ್ಲಿ ಹಮ್ಮಿಕೊಂತೀವಿ ಇವತ್ತು ಒಂದು ಏನು ಕಮಿಷನರ್ಗೆ ನಾವು ಅಂತ ಮಾತಾಡ್ಬಿಟ್ಟು ಮುಂದಿನ ನಾವೇನು ಮಾಡ್ಬೇಕಂದ್ರೆ ವ್ಯವಸ್ಥಿತ ಮಾಡ್ತೀವಿ ಯಾವುದೇ ಸರ್ಕಾರ ಅಧಿಕಾರಿ ಮುಂದೆ ನಾವೇನು ಇತ್ತೀಚೆಗೆ ಹಿಂದೆ ಇದ್ದಂಥ ಸರ್ಕಾರಗಳು ದಲಿತರ ವಿರೋಧ ಇತ್ತು ಈಗ ಬಂದಿರ್ತಕ್ಕಂಥ ಸರ್ಕಾರ ದಲಿತರ ಪರ ಇದೆ ಅಂತ ಹೇಳಿ ನಾವೆಲ್ಲ ಅಂದ್ಕೊಂಡು ಇವತ್ತು ನಾವು ಅವರ ಅವರನ್ನು ಆರಿಸಿ ಕಲಿಸಿದ್ದೀವಿ ಆದರೆ ಇವತ್ತು ನೀವು ನೋಡಿ ಭಾಳಷ್ಟು ಕಡೆ ದೌರ್ಜನ್ಯಗಳು ನಮ್ಮ ಮೇಲೆ ಆಗ್ತಾಯಿದ್ದೀವಿ ದಲಿತರ ಆಗ್ತಾ ಇದೆ ಜಾಸ್ತಿ ಈ ಸರ್ಕಾರ ಬಂದ ಮೇಲೆ ಕೂಡ ಇದೇ ರೀತಿ ಆಗದಂಥ ಒಂದು ದೌರ್ಜನ್ಯಗಳು ಹೆಚ್ಚಾಗಿ ಆಗ್ತಾಯಿದ್ದಾವೆ ನೋಡಿ ನಿನ್ನೆ ನೀವು ಗಮನಿಸಿರ್ಬೋದು ಈ ಜಿ ಟಿ ಮಾಲ್ ಅನ್ನೋದ್ರಲ್ಲಿ ಒಬ್ಬ ಪಂಚ ಉಟ್ಕೊಂಡು ಬಂದ ಅಂತ ಹೇಳಿ ಒಬ್ಬ ರೈತನ ನೀವು ಅವ್ರನ್ನ ಒಳಗಡೆ ಬಿಡ್ತಾ ಇರೋದಕ್ಕೆ ಇವತ್ತು ಈ ಬಿ ಬಿ ಎಂ ಪಿ ಅಥವಾ ಜಿಲ್ಲಾಡಳಿತ ಇವತ್ತು ಆ ಜಿ ಟಿ ಮಾಲ್ನೇ ಕ್ಲೋಸ್ ಮಾಡಿಸಿದ್ದಾರೆ ಆ ರೀತಿ ಇವತ್ತು ದೌರ್ಜನ್ಯಗಳಾದಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದ ಮೇಲೆ ದೌರ್ಜನ್ಯಗಳಾದ ಮೇಲೆ ಏನಾದರೂ ನೀವು ಆ ಥರದ್ದು ಒಂದು ಆ್ಯಕ್ಷನ್ ತಗೊಂಡಿದ್ದೀರಾ ಇಲ್ಲಿವರೆಗೂ ಸೊ ನನಗೆ ನನಗನ್ಸುತ್ತೆ ಪೊಲೀಸ್ ಇಲಾಖೆಯವರು ಯಾಕೋ ಭಾಳಷ್ಟು ನಿರ್ಲಕ್ಷ್ಯ ವಹ್ತಾ ವಹಿಸ್ತಾ ಇದ್ದಾರೆ ಈ ವಿಷಯದಲ್ಲಿ ಆದ್ದರಿಂದ ನಾವು ಇವತ್ತು ಪೊಲೀಸ್ ಕಮಿಷನರ್ ಬೆಂಗಳೂರು ನಗರದ ಪೊಲೀಸ್ ಕಮಿಷನರ್ ದಯಾನಂದ್ ಅವ್ರನ್ನ ಭೇಟಿ ಮಾಡಕ್ಕೆ ಹೋಗ್ತಾ ಇದ್ದೀವಿ ಇದು ಇದು ಇನ್ನು ಮೇಲೆ ಮರುಕಳಿಸಬಾರ್ದು ಇದು ಹಿಂಗೆ ಮರುಕಳಿಸಿದ್ರೆ ನಾವು ಉಗ್ರವಾದ ಹೋರಾಟಗಳನ್ನು ಮುಟ್ಕೊಳ್ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಡುಗೊಳಿಸ್ತೀನಿ ಈ ನಮ್ಮ ಮುಗಾದ ಚಂದನ್ ಕುಮಾರ್ಗೆ ಇಷ್ಟೊಂದು ಮಾರಣದಕ್ಕೆ ಅಲ್ಲೆಯಾಗಿದ್ರೂ ಯಾವುದೇ ಅಧಿಕಾರಿಗಳು ಕೈಗೊಳ್ಳದೆ ಅವ್ರನ್ನ ಇದುವರೆಗೂ ಒಂದು ತನಿಖೆ ಮಾಡಿ ಅವ್ರನ್ನ ಬಂಧಿಸಬೇಕು ಅಂತ ನಾವು ಇಷ್ಟೆಲ್ಲ ಹೋರಾಡಿದ್ರು ಅವ್ರು ಯಾವುದೇ ರೀತಿ ಒಂದು ಒಂದು ಕ್ರಮ ತಗೊಳ್ಳ್ದೆ ಇಷ್ಟೆಲ್ಲ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಏನೇ ಆಗಲಿ ಇದೆಲ್ಲ ಮುಂದೊಂದು ದಿನ ಏನು ಗೊತ್ತಾ ಅವ್ರಿಗೊಂದು ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು ನಾವು ಇಲ್ಲಿವರೆಗೂ ಹೋರಾಟಕ್ಕೆ ಬಂದಿದ್ದೀವಿ ಅವ್ರಿಗೊಂದು ನ್ಯಾಯ ಸಿಗಬೇಕು ಇದೇ ರೀತಿ ಮುಂದೆ ಯಾವುದೇ ಒಂದು ಈ ಥರ ಕ್ರಮ ಇನ್ನೊಂದು ಯಾವುದು ಆಗಬಾರ್ದು ಇದು ಮುಂದಿನ ಪೀಳಿಗೆಗೆ ಒಂದು ಎಚ್ಚರಿಕೆ ಒಂದು ವಹಿಸಿ ಇದೇ ರೀತಿ ಯಾವುದೇ ಆಗಲಿ ಒಂದು ಈ ಥರ ಕ್ರಮ ಆಗಲಿ ಮತ್ತೊಂದು ಕಾನೂನು ರೀತಿ ಏನೇ ಆಗಲಿ ನಡಿಬೇಕು ಬಟ್ ಆದರೆ ಕಾನೂನಿಗೆ ಕೆಲವ್ರಿಗೆ ಏನೇ ಆಗ್ಬಿಟ್ಟಿದೆ ಅಂದರೆ ಬರೀ ನಿರ್ಲಕ್ಷ್ಯ ಯಾರು ಇದ್ರ ಬಗ್ಗೆ ಒಲವು ತೋರ್ತಾ ಇಲ್ಲ ಯಾರೇ ಆಗಲಿ ಒಂದು ಗೊತ್ತಾ ಈ ದುಡ್ಡಿನ ಅಂಬವ ದುಡ್ಡೊಂದು ಇದ್ರೆ ಏನು ಬೇಕೋ ಮಾಡ್ಬೋದು ಅನ್ನೋ ಒಂದು ರೀತಿಯಲ್ಲಿ ಈಗಿನ ಇರುವ ಕೆಲವರು ಮೆಂಬರ್ಗಳೆಲ್ಲ ಈ ಥರ ಇದ್ದಾರೆ ಹಾಗಾಗಿ ಆದಷ್ಟು ಕೂಡಲೇ ಒಂದು ಬೇಗ ಬಂದಿಸಿ ನಮಗೆ ನ್ಯಾಯ ಒಂದು ಒತ್ತು ಕೊಡಬೇಕು ನಾನು ನನ್ನ ಸಂಘದವರು ಕೇಳ್ತೀನಿ